ನಮಸ್ಕಾರ SNF, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವಿವತ್ತು ಲಿಂಗ್ಸೂರಿಂದ 15 ಕಿಲೋಮೀಟರು ಹಾಗೂ ತಿಂತಿನಿ ಬ್ರಿಡ್ಜಿಂದ 19 ಕಿಲೋಮೀಟರ್ ಇರುವ ಶ್ರೀ ಕ್ಷೇತ್ರ ಅಮರೇಶ್ವರದಲ್ಲಿ ಇದ್ದೀವಿ. ಈ ಕ್ಷೇತ್ರ ನಿರ್ಮಾಣವಾದದ್ದು ಕ್ರಿಸ್ತಪೂರ್ವ 1ರಿಂದ ಅಥವಾ ಕ್ರಿಸ್ತಪೂರ್ವ 400, ಅಂದರೆ ಆ ಇಸ್ವಿಯಲ್ಲಿ ಈ ಕ್ಷೇತ್ರ ನಿರ್ಮಾಣವಾಗಿದೆ. ಅಮರಗುಂಡ ಅವರು ಇಲ್ಲಿ ಹೇಗೆ ಬಂದು ನೆಲೆಸಿದ್ರು ಅಂತ ಹೇಳ್ತೀನಿ. ಒಂದು ರೋಚಕವಾದ ಕತೆ ಇದೆ, ಬನ್ನಿ ನೋಡೋಣ. ಅವರು ಒಂದಿನ ಹೊಲಕ್ಕೆ ನೇಗಿಲು ಹೊಡೆಯೋಕೆ ಹೋಗಿರ್ತಾರೆ. ಅಂದರೆ ಹೊಲದಲ್ಲಿ ಬಿತ್ತನೆ ಮಾಡ್ತಾರಲ್ವ, ಸೊ ಅದಕ್ಕೆ ಹೋಗಿರ್ತಾರೆ. ಆವಾಗ ನೇಗಿಲು ಹೊಡಿತಾ ಒಂದು ಎತ್ತು ಭೂಮಿಯ ಕೆಳಗಡೆ ಹೋಗಿಬಿಡುತ್ತೆ, ಅಂದರೆ ಕುಸಿದು ಬಿಡುತ್ತೆ. ಆವಾಗ ಅಮರಗುಂಡ ಅವರು ಕೂಡ ಆ ಎತ್ತನ್ನು ಹಿಡಿಯೋಕೆ ಹೋಗಿ ಅವರು ಕೂಡ ಕುಸಿದು ಬೀಳ್ತಾರೆ. ಆ ಕುಸಿದು ಬಿದ್ದ ಜಾಗವೇ ಈ ಅಮರೇಶ್ವರ. ಈ ಕ್ಷೇತ್ರದ ಇನ್ನೊಂದು ವಿಶೇಷತೆ ಏನಂದರೆ, ಅಗಸ್ತ್ಯ ಮುನಿಗಳು ಇಲ್ಲಿ ತಪಸ್ಸು ಕುಂತು ಅವರ ತಪಸ್ಸಿನಿಂದ ಹುಟ್ಟಿದ ಬಾವಿ ಈ ಗಡಿಗೆ ಬಾವಿ. ಇಲ್ಲಿ ಈ ಗಡಿಗೆ ಬಾವಿ ಇದು ವರ್ಷದ 365 ದಿನ ಕೂಡ ಹರಿತಾನೆ ಇರುತ್ತೆ. ಇಲ್ಲಿರ್ತಕ್ಕಂಥ ನೀರು 1 ಇಂಚು ಕೂಡ ಕಡಿಮೆ ಆಗಿಲ್ಲ. ಸುಮಾರು 8-10 ವರ್ಷಗಳ ಹಿಂದೆ ಇಲ್ಲಿ ಅಮರಗುಂಡ ಅವರ ಕೇಶ, ಅವರ ಕೂದಲು ಕಾಣಿಸ್ತಾ ಇತ್ತಂತೆ. ಆ ಟೈಮಲ್ಲಿ ಸ್ಪೆಷಲ್ ಎಂಟ್ರಿ ಮೂಲಕ ಅದನ್ನು ನೋಡ್ಬೋದಾಗಿತ್ತು. ಆದರೆ ಇವಾಗ ಈ ಕ್ಷೇತ್ರದಲ್ಲಿ ಅದನ್ನು ತೆಗೆದಿದ್ದಾರೆ. ಇಲ್ಲಿ ಹಳೆ ಕಾಲದ ಶೈಲಿಯ ಕಂಬಗಳಿವೆ ನೋಡಿ, ಇದೆಲ್ಲ ಕಾಣ್ತಾ ಇದೆ ಅಲ್ವಾ, ಹಳೆ ಕಾಲದ ಶೈಲಿಯ ಕಂಬಗಳು ಇವೆಲ್ಲ. ಸೊ ಅಂದರೆ ಆ ಕಾಲದಲ್ಲಿ ಕಟ್ಟಂಥ ಶಿಲ್ಪಕಲೆ. ಈ ಶಿಲ್ಪಕಲೆ ಯಾವುದು ಅಂತ ಕಮೆಂಟಲ್ಲಿ ತಿಳಿಸಿ. ನೋಡಿ, ಈ ಥರ ಇದೆ ಶಿಲ್ಪಕಲೆ. ಇದು ಸ್ಟಾರ್ ಹತ್ರ ಇದೆ, ಸ್ಟಾರ್ ಥರ ಇದೆ. ಸೊ ಈ ಶಿಲ್ಪಕಲೆ ಯಾವುದು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸ್ಬೇಕು. ಸಬ್ಸ್ಕ್ರೈಬರ್ಸ್ ತಿಳಿಸ್ಬೇಕೆಲ್ಲ ನೀವೇ. ಇನ್ನು ಅಮರಗುಂಡ ಅವರ ತಂದೆ ಆದೇಶ್ವರರು. ಈ ದೇವಸ್ಥಾನ ಕಾಣ್ತಿದೆಯಲ್ಲ, ಇದು ಇವರ ದೇವಸ್ಥಾನ. ಹಾಗೂ ಇವರ ತಾಯಿ ಮಾಳಗುಂಡಮ್ಮನವರು, ಇದು ಇವರ ದೇವಸ್ಥಾನ. ಸ್ನೇಹಿತರೆ, ಈ ದೇವಸ್ಥಾನ ನಿರ್ಮಾಣವಾಗಿ ಸುಮಾರು ಅಂದರೆ 26 ವರ್ಷ ಆಯಿತು. ನೋಡಿ, ಅಲ್ಲಿ 1999ರಲ್ಲಿ ಇದಾಗಿದೆ. ಬನ್ನಿ, ನಮ್ಮ ಸ್ವಾಮೀಜಿಗಳು ತಪಸ್ಸು ಮಾಡಿದಂಥ ಸ್ಥಳಕ್ಕೆ ಹೋಗ್ತಾ ಇದ್ದೀವಿ.
ನೋಡಿ, ಆ ಕೊಂಡ ಮುಂಚೆ ತೋರಿಸ್ನಲ್ಲ, ಆ ಕೊಂಡದಿಂದ ಈ ಕಡೆ ನೀರು ಬರುತ್ತೆ. ಈ ಕಡೆ ನೀರು ಬಂದು ಹೀಗೆ ಬಂದು ಇಲ್ಲಿ ಸೇರುತ್ತೆ.
ಅಮರೇಶ್ವರರ ಗರ್ಭಗುಡಿಯ ಮುಖಾಂತರ ಈ
ಅಂದರೆ ಅಲ್ಲಿಂದ ನೀರು ಈ ಪಾಸಾಗಿ ಈ ಕೊಂಡಕ್ಕೆ ಬರುತ್ತೆ. ಇದು ದೊಡ್ಡ ಕೊಂಡ ಇದು. ನೋಡಿ, ಜನ ಎಲ್ಲ ಈಸಾಡ್ತಾ ಇದ್ದಾರೆ.
ಗುರುವೇ, ಈ ಕ್ಷೇತ್ರದಲ್ಲಿ ಕಲ್ಯಾಣ ಮಂಟಪದ ವ್ಯವಸ್ಥೆ ಸಹ ಇದೆ. ಯಾರಾದರೂ ಮದುವೆ ಆಗೋರಿದ್ರೆ ಬೇಗ ಮದುವೆಯಾಗಿ, ಈ ಕಲ್ಯಾಣ ಮಂಟಪದಲ್ಲೇ ಮದುವೆಯಾಗಿ.
ಸ್ನೇಹಿತರೆ, ಡಿಸೆಂಬರ್ 31 ಅಂದರೆ 2024ರಲ್ಲಿ ಜೋಡಿ ತೇರು ಆಯಿತು. ಆ ಜೋಡಿ ತೇರು ಹತ್ರ ಬಂದಿದ್ದೀವಿ ನೋಡಿ. ಇದೇ ಜೋಡಿ ತೇರು. ತೋರಿಸ್ತೀನಿ ಬನ್ನಿ ಒಳಗಡೆ ಹೇಗಿದೆ ಅಂತ ತೇರು. ನೋಡಿ ಹೇಗಿದೆ ತೇರು, ಸಖತ್ತಾಗಿದೆ ಅಲ್ವಾ?
ಗುರುವೇ, ಈ ದೇವಸ್ಥಾನದ ಫೌಂಡರು ರೇವಣಸಿದ್ದೇಶ್ವರ ಸ್ವಾಮೀಜಿಗಳು. ಇದು ಇವರ ದೇವಸ್ಥಾನ. ಇವರೇ ಈ ದೇವಸ್ಥಾನಕ್ಕೆ ಫೌಂಡರ್.
ಸ್ನೇಹಿತರೆ, ಅಮರೇಶ್ವರ ನಿಮಗೆಲ್ಲದು ಒಳ್ಳೇದು ಮಾಡಲಿ, ಎಲ್ಲರಿಗೆ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಆ ದೇವ್ರ ಹತ್ರ ಬೇಡ್ಕೊಂಡಿದ್ದೀನಿ. ನೀವು ಸಹ ಹಂಗೆ ಲೈಕು, ಕಮೆಂಟು, ಸಬ್ಸ್ಕ್ರೈಬ್ ಮಾಡಿಬಿಡ್ರಿ. ನೋಡಿ, ಸ್ವಾಮಿಗಳೆಲ್ಲ ಬರ್ತಾ ಇದ್ದಾರೆ ಇವಾಗ ಕ್ಷೇತ್ರಕ್ಕೆ. ದಯವಿಟ್ಟು ಪ್ರತಿಯೊಬ್ಬರು ಈ ಕ್ಷೇತ್ರಕ್ಕೆ ವಿಸಿಟ್ ಮಾಡಿ ಶ್ರೀ ಅಮರೇಶ್ವರ ದೇವರ ಕೃಪೆಗೆ ಪಾತ್ರರಾಗಬೇಕಂತ ನಾನು ಕೇಳ್ಕೊಳ್ತಾ ಇದ್ದೇನೆ. ಇವತ್ತಿಗೆ ಇಲ್ಲಿಗೆ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. Thank you so much. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇಲ್ಲಾಂದರೆ ಡಿಸ್ಲೈಕ್ ಮಾಡಿ. ಮುಂದೆ ವಿಡಿಯೋ ಸಿಗ್ತೀನಿ. ಟಾಟಾ, ಬಾಯ್ ಬಾಯ್.